ದಲಿತ ವಿರೋಧಿ ಸಿಪಿಐ ಅವರಿಗೆ ಫಿಕ್ಸ್ ಮಾಡಿರುವ ಪ್ರತಿಯೊಂದು ಕೇಸುಗಳಿಗೆ ಸಿಪಿಐಗೆ.
ಯಾರೋ ಎದ್ದು ಹೋಗೋದಿಲ್ಲ. ರೋಡ್ ಮ್ಯಾಗ ನಾವು ಗಾಡಿ
ಸರ್, ಏನಾಗ್ಬಿಟ್ಟಿದೆ ಅಂದ್ರೆ, ಇಲ್ಲಿ ನಾವು ಸ್ಟೇಷನ್ ದಲಿತರ ಸ್ಟೇಷನ್ಗೆ ಬಂದ್ರು ಸರ್, ದಲಿತರ ಮೇಲೆ ಕೇಸ್ ಮಾಡೋದು. ಮತ್ತು ಯಾರೇ ದಲಿತರು ಬಂದ್ರಂದ್ರೆ ಅವ್ರ ಕಡೆ ಸರ್ ಒಂದು ಲಕ್ಷ ರೂಪಾಯಿ ಲಂಚ ತೋರು ಸರ್. ಅವಜಿ ಅವ್ರು ಸಿ ಪಿ I ಅವಜಿ ಅದಾರಲ್ರಿ, ಲಂಚ ರೀ. ಮತ್ತು ದಲಿತರಿಗೆ ಯಾವುದೇ ಆದಂಥ ನ್ಯಾಯ ಕೊಡಿಸೋದಿಲ್ಲ. ದಲಿತರ ಮೇಲೆ ಕೇಸ್ ಅದು ಅಂದ್ರೆ ಅವ್ರನ್ನ ಬಿಟ್ಬಿಡೋದು ರೀ. ಅಂದ್ರೆ ದ- ದಲಿತರು ಯಾರ ಮೇಲೆ ಕೇಸ್ ಮಾಡೋ ಅವ್ರು ಅವ್ರನ್ನ ಎಫ್ I R ಮಾಡಿ ಕರ್ಸೋದಿಲ್ಲ. ಅವ್ರನ್ನೆಲ್ಲ ತಂದು ಕೇಸಿಂದ ಸ್ಟೇಷನ್ದಾಗ ಕುಂತು ಚಾ ತಿಥಿ ಕೊಡ್ಸೋದ್ರಿ. ಮತ್ತು ಹೊರಗಿನವ್ರು ಯಾರು ನಮ್ಮ ಮೇಲೆ, ದಲಿತರ ಮೇಲೆ ಯಾರೇ ಕಂಪ್ಲೇಂಟ್ ಕೊಟ್ರಂದ್ರೆ ರೀ, ನಮ್ಮನ್ನು ಇಮಿಡಿಯೇಟ್ ತೊಗೊಂಬಂದು ಬಂದ್ಬಿಡೋದ್ರಿ. ಅಂದ್ರೆ ಒಬ್ ಬೇರೆಯವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಇದು ದುಂದು ವೆಚ್ಚ ಸರ್ಕಾರ ಆಗಿಬಿಟ್ಟಿದೆ ಸರ್. ಇವ್ರದ್ದು ಬರೀ ದುಡ್ಡು ಸರ್. ದಲಿತರು ಬಂದ್ರೆ ಇದನ್ನ ಮಾಡಲ್ಲ ಸರ್, ಒಂದು ಮೀಟಿಂಗ್ ಕರೆಯಲ್ಲ, ಇದು ಒಂದು ದಲಿತ ಕೇರಿಗೆ ಇದನ್ನು ವಿಸಿಟ್ ಕೊಡಲ್ಲ ಸರ್. ದಲಿತರಂದ್ರೆ ಕೇರ್ಲೆಸ್ ಆಗಿಬಿಟ್ಟಿದ್ದಾರೆ ಸರ್ ಇವ್ರಿಗೆ. ನಮ್ಮ ಬೇಡಿಕೆ ಸರ್ ಏನಿದೆ ಅಂದ್ರೆ ಸರ್, ಈಗ ನೋಡ್ರಿ, ಇವ್ರನ್ನ ಇಲ್ಲಿಂದ ಅಮಾನತ್ ಮಾಡ್ಬೇಕು ಸರ್. ಈಗ ಹಿಂದೆಲ್ಲ ಭಾಳ ಜನ ಆಫೀಸರ್ ಹೋಗ್ಯಾರ ಸರ್. ಇಷ್ಟು ಕರಪ್ಟೆಡ್ ಆಫೀಸರ್ ಯಾರೂ ನೋಡಿಲ್ಲ ಸರ್. ಇಷ್ಟು ಕರಪ್ಟೆಡ್ ಅಂದ್ರೆ sir, very very corrupted sir. ಅದ್ರ ಸಲುವಾಗಿ ಇವ್ರು ಇಲ್ಲಿಂದ ಅಮಾನತ್ ಮಾಡಬೇಕು. ಇವ್ರನ್ನ ತಕ್ಷಣದಿಂದ ಇವ್ರಿಂದ ಟ್ರಾನ್ಸ್ಫರ್ ಮಾಡ್ಬೇಕು ಸರ್. ನಮ್ಗೆ ಆಕ್ಷನ್ ಆಗ್ಬೇಕು. ನಮ್ಮ ಹೆಸರು ಮಲ್ಲಿಕಾರ್ಜುನ ಸಿಂಗ್ ಸರ್, ಗೌರವ ಅಧ್ಯಕ್ಷರು, ಅಂಬೇಡ್ಕರ್ ಜನಜಾಗೃತಿ ವೇದಿಕೆ ಸರ್.